ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಹಸಿರು ಶಾಲ್ ಚಂದ್ರಣ್ಣ. ಇವತ್ತಿನ ದಿವಸ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಮಾಲತೇಶ್ ಪಬ್ಲಿಕ್ ಸ್ಕೂಲ್ ಮಲೆಬೆನ್ನೂರಿನಾಗ ಇವತ್ತು ಒಂದು ಸಂತೆ ಅನ್ನೋ ಒಂದು ಕಾರ್ಯಕ್ರಮನ ಮಕ್ಕಳು ಕೂಡ ಮಾಡ್ತಾ ಇದ್ದಾರೆ. ಆ ಮಕ್ಕಳು ಯಾವ್ಯಾವ ಥರ ಐಟಮ್ ತಂದಾರ ಅಂತ ಕೇಳೋಣ. ಅಮ್ಮ, ನಿನ್ನ ಹೆಸರೇನು ಪಾಪಿ?
ಸಿಂಚನ.
ಸಿಂಚನ ಅಂತೇಳಿ. ಏನು ವ್ಯಾಪಾರ ಮಾಡ್ತಾ ಇದೀಯಮ್ಮ?
ಪೂಜೆ ಐಟಮ್ಸ್.
ಪೂಜೆ ಐಟಮ್ ಏನಮ್ಮ?
ಇವು ಮುಖ, ಇದು ಕರ್ಪೂರ, ದೀಪ.
ದೀಪ ಎಲ್ಲ ಮಾಡ್ತಾ ಇದೆ. ಅಂದ್ರೆ ಏನಾರು ವ್ಯಾಪಾರ ಆಗಿತ್ತಾ?
ಹ್ಞೂ, ಆಗೈತಿ.
ಹೌದಾ, ಒಳ್ಳೇದಾಗ್ಲವ ನಿನಗೆ. ಪಾಪಿ, ನಿನ್ನ ಹೆಸರೇನು?
ಮೀನಾಕ್ಷಿ.
ಮೀನಾಕ್ಷಿ ಅಂತೇಳಿ. ಏನು ವ್ಯಾಪಾರ ಮಾಡ್ತಾ ಇದೆಯಮ್ಮ?
ಕ್ಯಾರೆಟ್ ಅಲ್ವಾ.
ಕ್ಯಾರೆಟ್ ಅಲ್ವಾ? ತೆಗಿಯಪ್ಪ, ಕ್ಯಾರೆಟ್ ಅಲ್ವಾ ಹೆಂಗೈತೆ ನೋಡೋಣ. ಎಷ್ಟಾಗೈತಮ್ಮ ವ್ಯಾಪಾರ?
65.
65 ಆಗೈತಾ? ಹೂ ಹೆಂಗಮ್ಮ ಮಾರ?
ಹೂವು 10 ರೂಪಾಯಿ ಮೊಳ.
10 ರೂಪಾಯಿ ಮೊಳನ. ದೇವ್ರು ಒಳ್ಳೇದು ಮಾಡ್ಲವ ನಿನಗೆ. ನೋಡ್ತಾ ಇರ್ಬೋದು ಮಕ್ಕಳು ಯಾವ ಥರ ವ್ಯಾಪಾರ ಮಾಡ್ತಾಯಿದ್ರ ಅಂತೇಳಿ. ಈಗ ಸರ್ಕಾರ ಇದು ಅವ್ರಿಕಾಯಿ ಹೆಂಗಪ್ಪ ಕೆಜಿ?
50.
50 ರೂಪಾಯಿ ಕೆಜಿ. ಎಷ್ಟು ವ್ಯಾಪಾರ ಆಗೈತಿ?
2 ಕೆಜಿ.
2 ಕೆಜಿ ಆಗೈತಾ? ಈಗ ಇದು ನಿಮ್ಮ ಹೊಲ್ದಾಗ ಬೆಳೆದತ್ತ ಎಲ್ಲಿ?
ನಮ್ಮ ಹೊಲ್ದಾಗ.
ನಿಮ್ಮ ಹೊಲ್ದಾಗ ಬೆಳೆದಿದ್ದ?
ಹಾಂ.
ಒಳ್ಳೇದಾಗಲಿ ನಿನಗೆ. ಸೊಪ್ಪಿನಾರು ಯಾರು? ನೀನೇನವ? ನಿನ್ನ ಹೆಸರೇನು?
ಪ್ರೀತಿ.
ಏನು?
ಪ್ರೀತಿ.
ಪ್ರೀತಿ ಅಂತೇಳಿ. ಇದು ಯಾವ ಸೊಪ್ಪು? ಬಳಿ ಒಡಕ.
ಬಳಿ ಒಡಕ.
ಹಾಂ, ಇದು ಏನಿದು?
ಕೊತ್ತಂಬರಿ.
ಹೆಂಗೊಂದು ಕೊತ್ತಂಬರಿ?
5 ರುಪೀಸ್.
5 ರೂಪಾಯಿಗೆ ಒಂದು ಕೊತ್ತಂಬರಿನಾ? ಒಳ್ಳೇದಾಗ್ಲಿ ನಿನಗೆ. ಇದೇನವ?
ನಿಂಬೆಹಣ್ಣು.
ನಿಂಬೆಹಣ್ಣು. ವ್ಯಾಪಾರ ಎಷ್ಟು ಮಾಡಿದೆ?
50 ರುಪೀಸ್.
50 ರೂಪಾಯಿ ವ್ಯಾಪಾರ ಮಾಡಿದೆ. ದೇವ್ರು ಒಳ್ಳೇದು ಮಾಡಲಿ ನಿನಗೆ. ಪಾಪಿ, ನಿನ್ನ ಹೆಸರೇನಮ್ಮ?
ಲಹರಿ.
ಲಹರಿ. ಹೇಳೋದ್ಕಿಂತ ಭಾಳ ಚೆನ್ನಾಗೈತಿ. ಏನೇನು ಐಟಮ್ ಮಾಡ್ತಾದಿ?
Cosmetic items.
Cosmetic items ತೋರಿಸ್ಬೋದ ಒಂದು ನಿಮಿಷ? ಏನಿದು?
ನೀತ ಮೆಹಂದಿ.
ಬೀತ ಮೆಹಂದಿ. ಇವು ಚಾಕ್ಲೇಟ್ಗಳೆಲ್ಲ?
ಹಾಂ.
ಹಾಂ, ಇದು ಏನಮ್ಮ ಇದು?
ಲವಿಸ್ತ ಕಾಫಿ.
ಲೈಟ್ ಇದು
ಕಾಫಿ ಪುಡಿ. ಮಾರಿ ಬಿಸ್ಕೆಟ್.
ವ್ಯಾಪಾರ ಅಂದರೆ ಏನು?
ಹಾಂ,
ವ್ಯಾಪಾರನ ಏನಕ್ಕೆ ಮಾಡ್ಬೇಕು? ವ್ಯಾಪಾರನ ವ್ಯಾಪಾರ
ನಮ್ಮ ಜೀವನಕ್ಕೆ ಬೇಕು, ಅದಕ್ಕೆ.
ಜೀವನಕ್ಕೆ ಬೇಕಾ ಅದಕ್ಕೆ. ಓದಿ ಇಂಜಿನಿಯರ್ ಡಾಕ್ಟರ್ ಆಗ್ಬೋದಲ್ಲ?
ಹಾಂ, ಓದಿದ್ರೆ ಅದು ಆಗುತ್ತೆ.
ಓದಿದ್ರೆ ಅದಾಗ್ತೈತಿ, ಓದದೇ ಇದ್ರೆ ಈ ಥರದವೆಲ್ಲ ಐಟಮ್ ಕಲಿಬೇಕಂತೇಳಿ. ಇದು ಎಷ್ಟಕ್ಕೊಂದಮ್ಮ ಇದು?
299.
290 ರೂಪಾಯಿ ಕೊಂದ. ನಾನು ನಿನಗೆ 210 ರೂಪಾಯಿ ಕೊಡ್ತಾನೆ, ಕೊಡ್ತೀಯಾ?
ಇಲ್ಲ.
ಯಾಕೆ ಕೊಡಲ್ಲ?
ಲಾಭ ಆಗಲ್ಲ, ನಷ್ಟ ಆಗುತ್ತೆ.
ನಷ್ಟ ಆಗುತ್ತೆ ಅಂದರೆ ವ್ಯಾಪಾರದಲ್ಲಿ ನಾವು ನಷ್ಟಕ್ಕೆ ಮತ್ತು ಲಾಭಕ್ಕೆ ಎರಡಕ್ಕೂ ಒಳಗಾಗ್ಬೇಕು ತಾನೆ? ಹಾಂ, ಮತ್ತು ನಷ್ಟ ಮಾಡ್ಕೊಂಡು ಕೊಡು ನೀನು.
ನಾನು ಯಾಕೆ ಕೊಡ್ಬೇಕು ನಷ್ಟ ಮಾಡ್ಕೊಂಡು?
ಹಾಂ,
ನಷ್ಟ ಮಾಡ್ಕೊಂಡು ನಾನು ಕೊಡಲ್ಲ.
ನಷ್ಟ ಮಾಡ್ಕೊಂಡು ನೀನು ಕೊಡಲ್ಲ? ಸರಿ, ಓಕೆ. ಇದು ಹೆಂಗೊಂದಮ್ಮ ಇದು?
5 ರೂಪಾಯಿಗೊಂದು.
5 ರೂಪಾಯಿಗೆ ಒಂದು. ಇದನ್ನು ಮಾರಿದ್ರೆ ನಿನ್ಗೆ ಎಷ್ಟು ಉಳಿತೈತಿ?
ಒಂದು.
1 ರೂಪಾಯಿ ಉಳಿತತ್ತ?
ಇದು ಮಾರಿದ್ರೆ 5 ರೂಪಾಯಿ ಕೊಡ್ತಾರೆ.
5 ರೂಪಾಯಿ ಕೊಡ್ತಾರೆ. ಈ ಬಾಕ್ಸ್ ಮಾರಿದ್ರೆ ನಿನ್ಗೆ ಒಂದು 10 ರೂಪಾಯಿ ಸಿಗ್ಬೋದಾ?
10 ರೂಪಾಯಿ ಸಿಗುತ್ತಮ್ಮ. ಒಳ್ಳೇದಾಗ್ಲಿ ನಿನಗೆ. ಯಾಕಂದ್ರೆ ಇಂಜಿನಿಯರ್ ಡಾಕ್ಟ್ರ್ ಅಂತನಲ್ಲ, ಒಂದು ಏನಾದರೂ ಮಾಡ್ಬೋದು. ಇಲ್ಲೆಲ್ಲ ಅಕ್ಕರ ಅದಾರ, ಇವ್ರನ್ನೆಲ್ಲ ಮಾತಾಡ್ಸೋಣ. ಈಗ ನೋಡ್ತಾ ಇರ್ಬೋದು. ಇದು ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಹಾಂ ಪಾಪಿ, ಅದ್ರ ಹೆಸರು ಏನೋ ಸ್ವಲ್ಪ ಮಾಹಿತಿ ಹೇಳಮ್ಮ ಅದ್ರ ಬಗ್ಗೆ.
Market
Market day.
Marketing ಅಂದರೆ ಏನು?
ವ್ಯಾಪಾರ.
ಹಾಂ,
ಮಾರ್ಕೆಟಿಂಗ್ ಅಂದ್ರೆ
ವ್ಯಾಪಾರ.
ವ್ಯಾಪಾರ ಅಂದರೆ ಈ ವ್ಯಾಪಾರದಾಗ ಈಗ ಹೆಂಗೊಂದು ಮಾಡಿದಿರಿ ಇದನ್ನು?
ಇದು 10 ರೂಪಾಯಿಗೆ 4, 10 ರೂಪಾಯಿಗೆ 4, ಇದನ್ನು 10 ರೂಪಾಯಿಗೆ 4, 5 ರೂಪಾಯಿ 1 ಕಪ್ ಟೀ.
ಹಾಂ, ನನಗೆ 10 ರೂಪಾಯಿ ಕೆಂಟು ಬೇಕು.
ಬರಲ್ಲ ಸರ್, ಯಾಕಂದ್ರೆ ನಮಗೆ ಲಾಸ್ ಆಕತಿ ಅದು.
ಲಾಸ್ ಆಕತ್ತ?
ಹಾ, ಇಲ್ಲ, ನಮಗೆ ಲಾಸ್ ಆಕತಿ ಅದಕ್ಕ.
ಇರಲಿ, ಲಾಸ್ ಮಾಡ್ಕೊಂಡ್ ಕೊಡ್ರಿ. ಅದಕ್ಕೆ ಲಾಸ್ ಆಕತಿ, ಕೊಡೋದಿಲ್ಲ.
ಹಾ
ಈಗ ಎಲ್ಲರೂ ಡಾಕ್ಟ್ರ್ ಇಂಜಿನಿಯರ್ ಆಗ್ಬೇಕು ಅಂತ ಎಲ್ಲರಿಗೂ ಆಸೆ, ಹೌದಾ?
ಹಾ,
ಇದು ಎಲ್ಲಿಂದ ಬಂತಿದು?
ರೈತರಿಂದ.
ರೈತರಿಂದ ಬಂತಾನೆ.
ಹಾ,
ಹಾಂ, ಅಂದರೆ ನಾವು ಏನೇ ಒಂದು ಉತ್ಪಾದನೆ ಮಾಡ್ಬೇಕಾದ್ರೂ, ನಾವೇನೇ ಮಾಡ್ಬೇಕಾದ್ರೂ ಫಸ್ಟ್ ಯಾರು ಮುಖ್ಯ?
ರೈತರು ಮುಖ್ಯ.
ರೈತರು ಮುಖ್ಯ.
ಹಾ,
ನಿನಗೆ ಭಾಳ ಜೀವನದಾಗ ಒಳ್ಳೇದು ಮಾಡಿ. ಇದೇನಮ್ಮ ಇದು?
ಇದು ಚಟ್ನಿ ಸರ್,
ಚಟ್ನಿ ಅಂತೇಳಿ. ಯಾವ ಥರ ಮಾಡಿದ್ರಿ ಚಟ್ನಿ?
ಪುದೀನ ಮತ್ತೆ ಕೊತ್ತಂಬರಿ.
ಪುದೀನ ಮತ್ತು ಕೊತ್ತಂಬರಿ ತಾನೆ.
ಕೊತ್ತಂಬರಿ.
ಅದು ಪುದೀನ ಮತ್ತು ಕೊತ್ತಂಬರಿ ಒಂದು ತಿಂಗಳು ಅಂದರೆ 28 ದಿನಕ್ಕೆ ಬರ್ತಕ್ಕಂಥ ತರಕಾರಿ ಅದು, ಹೌದ್ ತಾನೆ?
ಹ್ಞೂ ಹಾಂ
ನಮ್ಮ ಆರೋಗ್ಯಕ್ಕೆ ಬೇಕಾದಂಥ ಎಲ್ಲ ಥರದ ಐಟಮ್ಗಳು ಅದರಲ್ಲಿ ಇರ್ತೈತಿ.
ಹಾಂ
ಇದು ತಿನ್ನೋದ್ರಿಂದನೂ ಒಳ್ಳೆ ಪೌಷ್ಟಿಕಾಂಶನೇ ಇರ್ತೈತಿ, ಇದು ತಿನ್ನೋದ್ರಿಂದನೂ ಕೂಡ ಇರ್ತೈತಿ, ಹೌದಾ?
ಹಾಂ ಹಾಂ.
ಒಳ್ಳೆ ಐಟಮ್ ಮಾಡಿ ದೇವ್ರೇನು ಮಾಡಲಿ. ಪಾಪಿ, ನಿನ್ನ ಹೆಸರೇನು?
ಗೌತಮಿ.
ಗೌತಮಿ ಅಂತೇಳಿ. ಏನು ಮಾಡಿದ್ಯಮ್ಮ?
ಗಿರ್ಮಿಟ್.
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 ಗಿರ್ಮಿಟ್ ನೋಡ್ತಾ ಇರ್ಬೋದು, ಗಿರ್ಮಿಟ್ ಯಾವ ಥರ ಮಾಡಿದಿರಿ ಅಂತೇಳಿ. ಭಾಳ ಚೆನ್ನಾಗಿ ಮಾಡಿದಿರಿ. ಯಾವ ಥರ ಮಾಡಿದಿರಿ?
ಮಂಡಕ್ಕಿ.
ಮಂಡಕ್ಕಿ ಮಾಡಿದಿರಿ. ಮಂಡಕ್ಕಿ ಎಲ್ಲಿಂದ ಬಂತು?
ಅಕ್ಕಿಯಿಂದ.
ಅಕ್ಕಿಯಿಂದ ಬಂತ, ಭತ್ತದಿಂದ ಬಂತ?
ಭತ್ತದಿಂದ.
ಭತ್ತದಿಂದ ಇದು ಬಂತ ತಾನೆ. ಬರೇ ಭತ್ತನೇ ಮಾಡೋಕ್ಕಾಗಲ್ಲ, ಹೌದ್ ತಾನೆ? ಏನೇನು ಹಾಕಿದ್ರೆ ಅದಕ್ಕೆ?
ಈರುಳ್ಳಿ, ಟಮಟೆ ಹಣ್ಣು, ಈರುಳ್ಳಿ, ಟೊಮ್ಟೊ, ಕೊತ್ತಂಬರಿ.
ಎಲ್ಲ ನಾಯ್ಕು ಮಾಡಿದ್ರಿ ತಾನೆ. ನಿಮಗೆ ದೇವ್ರು ಒಳ್ಳೇದು ಮಾಡಲಿ. ಪಾಪಿ, ನಿನ್ನ ಹೆಸ್ರೇನಮ್ಮ?
ಸಾಕ್ಷಿ ವಯಸ್ಸು.
ಸಾಕ್ಷಿ ಅಂತೇಳಿ. ಏನಮ್ಮ ಮಾಡಿದಿ?
ಪಾನಿಪುರಿ.
ಪಾನಿಪುರಿ ಮಾಡಿದಿ. ಇದು ಹೆಂಗೊಂದಮ್ಮ ಇದು?
ಒಂದಲ್ಲ, 10 ರೂಪಾಯಿ ಕೇಳು.
10 ರೂಪಾಯಿ ಕೇಳು. ನಮ್ಗೆ 10 ರೂಪಾಯಿಗೆ 20 ಬೇಕು.
ಬರಲ್ಲ ಸರ್.
ಬರಲ್ಲ. ಯಾಕೆ ಬರಲ್ಲವ? ಬರ್ತದ ಕೊಡ್ರಿ.
ಬರಲ್ಲ.
ಬರಲ್ಲ, ಲಾಸ್. ಇದಕ್ಕೇನೇನು ಹಾಕ್ತೀರ ಐಟಮ್?
ಇದಕ್ಕೆ ಆಲೂಗಡ್ಡೆ, ಈರುಳ್ಳಿ, ಖಾರ ಪುಡಿ
ಆಲೂಗಡ್ಡೆ, ಈರುಳ್ಳಿ, ಖಾರ ಪುಡಿ, ಮೆಣಸಿನ್ಕಾಯಿ, ಸೊಪ್ಪು, ಕೊತ್ತಂಬರಿ ಹಾಕ್ತೀರಿ.
ಅಷ್ಟೇ ಸರ್.
ನೀನೇನು ಮಾಡಿದ್ಯವ ಯವ್ವ?
ಶೇಂಗಾ ಚಾಟ್ಸ್.
ಈ ಕಡೆ ಬಾ. ಏನವ?
ಶೇಂಗಾ ಚಾಟ್ಸ್.
ಶೇಂಗಾ ಚಾಟ್ಸ್. ಆಹಾ, ಪ್ರಿಯು. ಹೆಂಗೆ ಮಾಡಿದ್ಯವ ನೀನು?
ಶೇಂಗಾ ಕಾಳಿಂದ ಮಾಡಿದ್ದು.
ಶೇಂಗಾ ಕಾಳಿಂದ ಮಾಡಿದ್ಯಾ? ಖಾರ ಪುಡಿ ಎಲ್ಲ ಹಾಕ್ತೇವೆ ಮಾಡಿದ್ಯಾ? ಅಂದ್ರೆ ಎಲ್ಲ ಬೆಳೆದಿರ್ತಕ್ಕಂಥವ್ರು ಯಾರು?
ರೈತ.
ರೈತರು. ಅಂದ್ರೆ ನೀವು ಇಂಜಿನಿಯರ್ಗಳಾಗ್ರಿ, ನಾವು ಬೇಡ ಅನ್ನಲ್ಲ.
ಎಲ್ಲ ನಮ್ಮ ರೈತರಿಂದಾನೇ ಬೆಳೆಯುವಂಥದ್ದು ವಸ್ತು ಅಂತ ಹೇಳ್ತಾ ಇದ್ರಿ. ತೋರಿಸ್ತಾನೆ. ಈಗ ನೋಡ್ತಾ ಇರ್ಬೋದು ನೀವು, ಈ ಥರದ್ದೆಲ್ಲ ಐಟಮ್ಗಳು ಇಟ್ಟಿದ್ದಾರೆ. ನಿನ್ನ ಹೆಸರೇನಪ್ಪ?
ವಿಶಾಲ್.
ವಿಶಾಲ್ ಅಂತೇಳಿ. ಏನೇನು ಐಟಮ್ ಇಟ್ಟಿದ್ಯಾ?
Store items.
Store item ಇಟ್ಟಿದ್ಯಾ?
ಹ್ಞೂ.
ಮತ್ತು ಬಳಿನೇ ಇಲ್ಲಲ್ಲೋ,
ಬಳಿ ಇಟ್ಟಿಲ್ಲ,
ಯಾಕೆ ಇಟ್ಟಿಲ್ಲ?
ಬಳಿ ಇಡಂಗೆ ಆಗಲಿಲ್ಲ ಅದಕ್ಕೆ.
ಬಳಿ ಇಡಂಗಾಗ್ಲಿಲ್ಲ, ಅದಕ್ಕೆ ಇಟ್ಟಿಲ್ಲ, ಹೌದ್ ತಾನೆ? ಹಾಂ ಸರಿ, ಇದು ಹೆಂಗೊಂದಿದು?
10 ರೂಪಾಯಿ ಒಂದು. 10 ರೂಪಾಯಿ.
10 ರೂಪಾಯಿಗೆ ಒಂದ ಏನು ಪಾಕೆಟಾ?
10 ರೂಪಾಯಿ ಪ್ಯಾಕೆಟು.
10 ರೂಪಾಯಿ ಪಾಕೆಟಾ? ಇದೊಂದು ಪ್ಯಾಕೆಟ್ ಇರಲಿ ನಮಗೆ. ಹಾಂ ಸರಿ, ಇದು 10 ರೂಪಾಯಿಗೆ ಕೊಡ್ತೀಯಾ?
ಹಾಂ,
ಅಷ್ಟಕ್ಕೆ 10 ರೂಪಾಯಿನಾ ಏನು?
ಅಷ್ಟಕ್ಕಲ್ಲ, ಒಂದಕ್ಕೆ.
ಒಂದಕ್ಕೆ ನಮ್ಗೆ ಅಷ್ಟಕ್ಕೂ ಬೇಕು, ಕೊಡ್ತೀಯಾ?
ಅಷ್ಟಕ್ಕೂ 50.
50 ರೂಪಾಯಿ ಆಗುತ್ತಾ? ಒಳ್ಳೇದಾಗಲಿ. ನೋಡ್ತಾ ಇರ್ಬೋದು ಎಲ್ಲ ಥರದ ಐಟಮ್ ಇಟ್ಟ ನಮ್ಮ ಹುಡುಗ, ಕಾಸ್ಟ್ಯೂಮಿಕ್ಸ್ ಐಟಮ್ ಅಂತೆ. ಪಾಪ, ನಿನ್ನ ಹೆಸರೇನಾ?
Chandu.
Chandu ಅಂತೇಳಿ. ಏನು ಇಟ್ಟಿದೀಯಾ?
Belt, cap, kerchief, hats.
ಹ್ಞೂ, ಎರಡು ಇಟ್ಟಿದೀಯಾ? ಸರಿ, ಹೆಂಗೊಂದಿದು?
ಇದು 100 ರೂಪಾಯಿ ಒಂದು.
ನನಗೆ 50 ರೂಪಾಯಿಗೆ ಬೇಕಣ.
ಬರಲ್ಲ,
ಇಲ್ಲ, ನನಗೆ ಪಂಜಿ ಮೇಲೆ ಕಟ್ಕೊಳಕ್ಕೆ ಬೇಕೇ ಬೇಕು ಕೂಡ ಇರಲಿ.
ಪಂಜಿ ಮೇಲೆ ಕಟ್ಕೊಳಕ್ಕೆ ಬರಲ್ಲ, ಇದು ಪ್ಯಾಂಟ್ ಮೇಲೆ ಹಾಕ್ಯಣ್ಬೇಕು.
ಹೌದಾ? ಏ ಹಂಗಾರೆ ನೀನು ಭಾಳ ಬುದ್ಧಿವಂತದಿ ಕಣ. ಪ್ಯಾಂಟಿಗೆ ಅಷ್ಟೇ ಹಾಕ್ಯಬೇಕಾ?
ಹಾಂ,
ಸರಿ, ಹಾಕ್ಯ ನಾನು ಇದನ್ನು ಬೇಕಾದ್ರೆ ನಾನು ಎಷ್ಟಕ್ಕಪ್ಪ ಇದು?
150.
150? 75 ಮಾಡ್ಕೊಡ್ತಾನೆ ಕೊಡು.
ಬರಲ್ಲ,
ಇಲ್ಲ ಕಣ, ಚಳಿ ಭಾಳ ಐತ್ ಕೊಡು.
ಬರಲ್ಲ, ಅದು 150 ಭಾಳ ಕಡಿಮೆ ಆಕತ್ತ.
ಯಾಕೆ 150 ರೂಪಾಯಿನೇ? ಹಾಂ, ಭಾಳ ಜಾಣದಿ ಸಾಮಂತ್ರಿ ನೀವು, ಕಡಿಮೆ ಅಲ್ಲ ನೀವು, ಮಂತ್ರಿಗಳು ನೀವೆಲ್ಲ. ನಿಂದೇನಪ್ಪ?
ಆಕಾಶ್.
ಆಕಾಶ. ಮತ್ತೆ ಇಲ್ಲದೆಯಲ್ಲ? ಹಾಂ, ಇಲ್ಲಿ ಯಾಕದಿ
ಹಂಗೆ ಇದ್ದೆ.
ಹಂಗೆ ಇದೆಯಾ? ದೇವ್ರು ಒಳ್ಳೇದು ಮಾಡಿ ನಿನಗೆ. ಇದೇನಪ್ಪ ಇದು?
ಮಂಡಕ್ಕಿ.
ಮಂಡಕ್ಕಿ ಎಲ್ಲಿಂದ ಬಂತು?
ಮನೆಯಿಂದ.
ಮಣ್ಣಿಂದ ಬಂತು. ಮಣ್ಣಿಂದ ಬಂತಾ? ಸರಿ, ಇದೇನಿದು?
ರಾಗಿ ಬಲ್ಫಿ.
ಹ್ಞೂ, ರಾಗಿ ಬರ್ಫಿನ. ಹೆಂಗೊಂದಿದು?
ಅದು 5 ರೂಪಾಯಿ.
5 ರೂಪಾಯಿಗೆ ಒಂದ? 1 ರೂಪಾಯಿ? 5 ರೂಪಾಯಿಗೆ ಐದಾ?
5 ರೂಪಾಯಿಗೆ ಎರಡು.
5 ರೂಪಾಯಿಗೆ ಐದು ಬೇಕಲ್ಲ?
ಕೊಡಲ್ಲ.
ಬರಲ್ಲ. ಏ ಹಂಗಂದ್ರೆ ಹೆಂಗಪ್ಪ ನೀನು? ನಾವು ಬೆಳೆಯರ್ಗೆ ಹಿಂಗಂದ್ರೆ ನೀನು ಹೆಂಗ? ಹಾಂ, ಎಷ್ಟಕ್ಕೊಂದು ಕೊಡ್ತೀಯ?
5 ರೂಪಾಯಿಗೆ ಎರಡು.
5 ರೂಪಾಯಿಗೆ ಎರಡಾ? 5 ರೂಪಾಯಿಗೆ ಒಂದೊಂದು ರೂಪಾಯಿದ ವೇಸ್ ಹಾಕ್ಬೇಕು.
5 5.
ಹಾಂ, ಅಲ್ಲಿ ಇಲ್ಲಿ ಇಲ್ಲಿ ಸಾಮಂತ್ರಿ ಭಾರಿ ಜನ ಅದಾನ ಇವನು. ನಮ್ಮ ಮಲೆಬೆನ್ನೂರು ತುಂಬ ಹೆಸರಾಕತಿ. ಒಂದು ಇನ್ನೊಂದು ದಿನಕ್ಕೆ ಹೋದ್ರೆ ಸರ್ ಒಂದು ನಿಮಿಷ. ಗುಡ್ ಮಾರ್ನಿಂಗ್ ನೋಡೋಣ. ಹ್ಞೂ ಪಾಪಿ ನಮಸ್ಕಾರ. ಏನಮ್ಮ ನಿನ್ನ ಹೆಸರು?
ಮೋಕ್ಷ ಅಂತ.
ಏನಮ್ಮ ನಿನ್ನ ಹೆಸರು?
ಮೋಕ್ಷ.
ಏನು ಮಾಡ್ತಾಯಿದಿ?
ಚುರ್ಮುರಿ.
ಚುರುಮುರಿ ಮಾಡ್ತಾಯಿದ್ದೀರಾ? ಹೆಂಗಮ್ಮ ಪ್ಲೇಟು?
30 ರುಪೀಸ್.
30 ರೂಪಾಯಿಗೆ ಒಂದು ಪ್ಲೇಟಾ?
ಹಾಂ,
30 ರೂಪಾಯಿಗೆ ಬರೀ ಮಂಡಕ್ಕಿ ಕೊಟ್ರೆ ನಾವು ಹೆಂಗೆ ತಿನ್ನೋಣ?
ಮಂಡಕ್ಕಿ ಜೊತೆ ಒಂದು ಕೂಲ್ ಡ್ರಿಂಕ್ಸ್ ಫ್ರೀ ಅಲ್ಲ?
ಕೂಲ್ ಡ್ರಿಂಕ್ಸ್ ಫ್ರೀನ? ಮತ್ತೆ ಇಟ್ಟೇ ಇಲ್ಲಲ್ಲ ಅವನ್ನ.
ನಾವು ಮಾಡ್ತೀವಿ ಆಮೇಲೆ, ನೀವು ತಿನ್ಬೇಕಾದ್ರೆ.
ಹೌದಾ? ಎಲ್ಲಿ ಹೆಂಗೆ ಕಟ್ಟು?
ನಮ್ದಲ್ಲ.
ಮೊನ್ನೆ ಮೇಡಮ್ ಅವ್ರೆ, ನಿಮ್ಮ ಹೆಸರೇನು ಪಾಪಿ?
ನಂದಿತಾ ವಯಸ್ಸು.
ನಂದಿತಾ?
YS.
ಹೌದಾ?
ಹೆಂಗಮ್ಮ ಎಲಿ?
10 ರೂಪಾಯಿಗೆ 6.
10 ರೂಪಾಯಿ ಕಾರು. ನನಗೆ 10 ರೂಪಾಯಿಗೆ 20.
ಆಗಲ್ಲ, ಲಾಸ್ ಆಕತ್ ಅಂಕಲ್.
ಯಾಕೆ ಲಾಸ್ ಆಕತಿ?
ಇವಾಗ ಎಲೆ ರೇಟ್ ಐತೆ ಅಂಕಲ್.
ಇಲ್ಲ, ನೀವು ಬೆಳೆಯರ್ ಕೊಡ್ಬೇಕು ನಮಗೆ. ಕೊಡಲ್ಲ. 10 ರೂಪಾಯಿಗೆ 10 ರೂಪಾಯಿಗೆ 6.
6.
ಒಂದು ಕಟ್ಟಿಗೆ ಎಷ್ಟೆಲ್ಲಿ ಇರ್ತಾವು?
ಒಂದು ಕಟ್ಟಿಗೆ 50
ಒಂದು ಕಟ್ಟಿಗೆ 120 ಎಲೆ ಇರ್ತಾವು.
ಒಂದು
ಒಂದು ಪೆಂಡಿಗೆ ಎಷ್ಟು ಕಟ್ಟಿರ್ತಾವು ಗೊತ್ತಿಲ್ಲ.
ಗೊತ್ತಿಲ್ಲ.
ಅಂದ್ರೆ ಪಾಪ ಹೆಣ್ಮಕ್ಳೆಲ್ಲ ಅವರು ಇನ್ನು ಇಂಜಿನಿಯರು ಡಾಕ್ಟ್ರ್ ಆಗ್ಬೇಕಂತ ಮಾಡಿದ್ದಾರೆ. ಕೆಲವಾರು ಪ್ರಶ್ನೆಗಳನ್ನು ಕೇಳಿದ್ರೆ ಪಾಪ ಅವ್ರಿಗೆ ಹೇಳೋದು ಭಾಳ ಕಷ್ಟ ಅನಿಸ್ತತಿ. ಒಂದು ಕಟ್ಟಿಗೆ 120 ಎಲೆ ಇರ್ತೈತಿ, ಒಂದು ಪೆಂಡಿಗೆ 120 ಕಟ್ಟಿರ್ತೈತಿ. ಹೆಂಗಮ್ಮ ಮಾರು?
ಮಾರು 40 ರೂಪಾಯಿ.
40 ರೂಪಾಯಿಗೆ ಮಾರು. 20 ರೂಪಾಯಿ ಮಾಡಿ ಕೊಡವ.
ಲಾಸ್ ಆಕತ್ ಅಂಕಲ್.
ಲಾಸ್ ಆಕತ್ತಾ? ಇಲ್ಲ, 40 ರೂಪಾಯಿನೇ ಆಗಲಿ ರೇಟು. ನೋಡ್ರಿ, ಇದು ಎಲಿ ಬಂದ್ಬಿಟ್ಟು GT ಕಟ್ಟಿ ಅಂತೇಳಿ ಭಾರಿ ನಮ್ಮ ಕರ್ನಾಟಕದ ಫೇಮಸ್ ಆದಂಥ ಎಲಿ ಇದು. ಇವರಿಗೆ ಒಳ್ಳೇದು ಮಾಡಲಿ. ಯಾಕ ನಿನ್ನ ಹೆಸರೇನು?
ವೇದ.
ವೇದ. ಏನೇನು ಮಾಡಿದ್ಯವ?
ಅವಲಕ್ಕಿ ಸೇವ್.
ಅವಲಕ್ಕಿ ಸೇವು.
ಹಾಂ,
ಮತ್ತು ದಪ್ಪನೇ ಅಲ್ಲಲ್ಲವ, ತೆಳ್ಳಗದವು.
ಅದು ಹಾಗೆ.
ಅವಲಕ್ಕಿ ಸೇವು ಅಂದ್ರೆ ನೋಡ್ರಿ ಈ ಥರ ಇರ್ತತಂತೆ. ಇದು ಹೆಂಗಮ್ಮ ಪ್ಲೇಟ್?
ಹಾಂ, ಒಂದು ಪಟ್ನಕ್ಕೆ 20 ರೂಪಾಯಿ.
ಒಂದು ಪಟ್ನಕ್ಕೆ 20 ರೂಪಾಯಿ. ನೋಡ್ರಿ, ಇದೇ ಪಟ್ನ ಇದ್ರ ತುಂಬ ಹಾಕಿ ಅದ್ರ ಜೊತೆಗೆ ಒಂದೆರಡು ಮಿರ್ಚಿನೂ ಕೂಡ ಇಟ್ಟಿರ್ತಾರೆ. ಮಿರ್ಚಿ ಇಟ್ಟಿದ್ರಿಲ್ಲ ಅದಕ್ಕೆ?
ಇಲ್ಲ, ಇಟ್ಟಿಲ್ಲ.
ಖಾರ ಖಾರ ಹಾಕ್ತೀರಾ?
ಹಾಂ, ಹಾಕ್ತೀನಿ ಮೇಲೆ.
ಮೇಲೆ ಖಾರ ಹಾಕ್ತಾರಂತೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ಈಗ ಪಾಪಿ, ಪಾಪಿ ನಿಮ್ಮ ಹೆಸರು?
ಸಹನಾ ಅಂತ.
ಸಹಾನ ಅಂತ. ಇದು ಯಾತಕ್ಕೋಸ್ಕರ ಇಟ್ಟಾರಮ್ಮ ಇದನ್ನ?
ಇದು ಮಕ್ಕಳಿಗೊಂದು ಮಾರ್ಕೆಟ್ನಿಂದ ನಾಲೆಡ್ಜ್ ಬರಲಿ ಅಂತ ಇಟ್ಟಾರೆ.
ನಾಲೆಜ್ ಇರಲಿ ಅಂತ ಬಂದ್ರು. ಹೌದಾ, ಸರಿ ಆಯ್ತು. ಇದು ಯಾತ್ರಿಂದ ಮಾಡ್ತಾರಮ್ಮ?
ಬಿದ್ರು ಕಟ್ ಮಾಡ್ಕೊಂಡು ಬಿದ್ರಿಂದ ಮಾಡ್ತಾರೆ.
ಬಿದಿರು ಕಟ್ ಮಾಡ್ಕೊಂಡು ಬಿದಿರಿಂದ ಮಾಡ್ತಾರೆ. ಇದನ್ನ ನಮ್ಮ ರೈತರು ಯಾತಿಗೆ ಕೊಯ್ತಾರೆ?
ಅಂದ್ರೆ ಈ ತರಕಾರಿಗಳೆಲ್ಲ ಹಾಕೊಳಕ್ಕೆ ತಗೊಂತಾರೆ,
ತರಕಾರಿನ ಹಾಕಕ್ಕೆ ತಗೊಂಡ್ ಹೋಗ್ತಾರೆ. ತೆನಿನ ಕಟ್ ಮಾಡಿ ತೆನಿನ ತುಂಬಿ ರಾಶಿಗೆ ಹಾಕಿ ಅದನ್ನ ಮಿಷಿನಿಗೆ ಹಾಕಕ್ಕೆ
ಕಟ್ ಮಾಡಿ ತಗೊಂತಾರೆ.
ಒಯ್ತಾರೆ. ಹೌದಾ? ಇದು ಕಸ್ಮರಿಗೆ ಹೆಂಗೊಂದಮ್ಮ ಇದು?
ಕಸ್ಮರ್ಕಿ 70 ರೂಪಾಯಿಗೆ ಒಂದು, 70 ರೂಪಾಯಿ ಜೊತೆ.
70 ರೂಪಾಯಿಗೆ ನಮಗೆ 4 ಮಾಡಿಕೊಡ್ರಿ.
ಹಂಗೆ ಬರಲ್ಲ, ನಮಗೆ ಲಾಸ್ ಆಗ್ತೈತಿ.
ಯಾಕೆ ಬರಲ್ಲ? ಲಾಸ್ ಆಕತ್ತ ಅಲ್ಲವ? ಭೂಮಿಯಿಂದ ಬೆಳಿತೈತ ಎಲ್ಲಿಂದ ಬೆಳಿತೈತಿ?
ಅದು ಗಿಡದಿಂದ ಬೆಳೀತಾರೆ, ಗಿಡದಲ್ಲಿ ಬೆಳೀತಾರೆ.
ಗಿಡದಲ್ಲಿ ಬೆಳಿತೈತ. ಅದನ್ನ ತಗೊಂಬಂದು ಕಟ್ ಮಾಡಿ ಅದನ್ನ ನಿಮ್ಮ ಕೈಯಾರೆ ನೀವೇ ಎಣೆದು ಮಾಡೋದ್ರಿಂದ ನಿಮಗೆ ಲಾಭ ಆಗ್ಬೇಕಂದ್ರೆ
ನಾವು ಮಾರಬೇಕು.
70 ರೂಪಾಯಿಗೆ ಒಂದು ಜೊತೆ ಮಾರ್ಬೇಕು ನೀನು.
ಹಾಂ,
ಹೌದಾ? ಈ ಪುಟ್ಟಿ ಇದು ಯಾತಕ್ಕೆ?
ಇದನ್ನ ರೊಟ್ಟಿ ಇಡ್ತಾರೆ, ರೊಟ್ಟಿ ಇದರಲ್ಲಿ.
ರೊಟ್ಟಿ ಪುಟ್ಟಿಗೆ. ನೋಡ್ರಿ, ಯಾಕಂತಂದ್ರೆ ಎಲ್ಲ ಆರ್ಟ್ ಬಾಕ್ಸ್ನಾಗ ಇಟ್ಟಿಟ್ಟು ಆರ್ಟ್ಗಳೆಲ್ಲ ವೀಕ್ ಆಗ್ತದವು. ಈ ರೊಟ್ಟಿ ಪುಟ್ಟಿ ಯಾಕಪ್ಪ ಇದು ಮೂಲತಃ ಅಂತಂದ್ರೆ ನಮ್ಮ ಹಿರಿಯರಿಂದನೂ ಇದು ಮಾಡೋದ್ರಿಂದ ಒಂದು ಆರೋಗ್ಯಕ್ಕೂ ಕೂಡ ಒಳ್ಳೇದಾಗಿರ್ತೈತಿ. ರೊಟ್ಟಿಗಳು ಭಾಳ ಚೆನ್ನಾಗಿರ್ತವು. ಆಮೇಲೆ ಈ ಕೈ ಕಸುಬ್ರಿಂದ ಅವ್ರಿಗೂ ಕೂಡ ಒಂದು ಹೊಟ್ಟೆ ತುಂಬತೈತಿ. ತಗೊಂಡು ಹೋದ್ರೆ ನಮಗೆ ಆರೋಗ್ಯನೂ ಕೂಡ ಭಾಳ ಒಳ್ಳೇದಾಗಿರ್ತೈತಿ. ಪಾಪಿ, ಇದ್ರದ್ದು ಏನಮ್ಮ ಇದು ನನಗೆ ಗೊತ್ತಾಗಿಲ್ಲ.
ಇದನ್ನ ಪೂಜೆಗೆ ಒಯ್ತಾರೆ, ಮತ್ತೆ ಬೆಳ್ಳುಳ್ಳಿ ಇಡ್ತಾರೆ, ಈರುಳ್ಳಿ ಇಡ್ತಾರೆ, ಈರುಳ್ಳಿ ಮತ್ತೆ ಪೂಜೆಗೂ ಒಯ್ತಾರೆ.
ಬೆಳ್ಳುಳ್ಳಿ, ಈರುಳ್ಳಿ, ಹೌದಾ?
ಹಾಂ, ಟೊಮೆಟೊ ಹಣ್ಣು ಕೆಡ್ತತ್ತಲ್ಲ ಇದು.
ಟಮಟೆ ಹಣ್ಣು ಒಯ್ಬೋದು, ಅದೇ ಎಲ್ಲದಕ್ಕೂ ಅನುಕೂಲ ಆಕತಿ.
ಹಾಂ,
ಇದನ್ನು ಮಾಡೋಕ್ಕೆ ಎಷ್ಟು ಬಿದಿರು ಹೋಗಿರ್ಬೋದು?
ಎರಡು ಬಿದಿರಂದ್ರೆ ಹೋಗಿರೋದು.
ಎರಡು ಬಿದಿರು ಹೋಗಿರ್ತತ.
ಭಾಳ ಕಷ್ಟ ಅಲ್ಲ ಇದು?
ಭಾಳ ಕಷ್ಟ. ಆಮೇಲೆ ಕೈಯೆಲ್ಲ ಕೊಯ್ಕೊಂತತಿ, ರಕ್ತ ಎಲ್ಲ ಬರ್ತೈತಿ.
ಹಾಂ,
ಆ ರಕ್ತ ಹರಿಸಿ ಮೇಲೆ ನಮಗೇನು ಬರ್ತೈತಿ?
ನಮಗೆ ಲಾಭ ಲಾಭ ಆಗ್ತೈತೆ ಮಾಡಿದ್ರೆ.
ದುಡ್ಡು ಬರ್ತೈತಿ.
ಹ್ಞೂ ಸರ್, ನಾವು ಚೆನ್ನಾಗಿರ್ತೀವಿ.
ದುಡ್ಡು ಬಂದ ಮೇಲೆ ನೀವು ಚೆನ್ನಾಗಿರ್ತೀರ. ನೀನು ಭಾರಿ ಜಾಣ ದೇವ. ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳವ.
ಇದನ್ನ ರೊಟ್ಟಿ ಪುಟ್ಟಿ ಮೇಲೆ ಇಡ್ತಾರೆ.
ರೊಟ್ಟಿ ಪುಟ್ಟಿ ಮೇಲೆ ಇಡ್ತಾರೆ.
ಇಡ್ತಾರೆ.
ನಾವು ಸಣ್ಣರಿದ್ದಾಗ ಇದನ್ನ ಯಾತಕ್ಕೆ ಇರ್ತದ್ರಿ ಹೇಳು?
ಇದಕ್ಕೆ
ನೀರಿಗೆ ಮೇಲೆ ಮುಚ್ಚಳ, ಮುಚ್ಚಳಕ್ಕೂ ಬರ್ತೈತಿ.
ಮುಚ್ಚಿಕ್ತಿದ್ರು. ಹಾಂ, ಚಿಪ್. ಹ್ಞೂ, ಮತ್ತೆ ಮರ
ಮತ್ತೇನು ಇಟ್ಟಿದ್ಯವ? ಮರ ಕೊಡವ ಇಲ್ಲಿ ಮರನ. ಇದು ಮರ ಯಾತೇತ್ಗೆ ಯೂಸ್ ಆಕತ್ ಪಪ್ಪಿ?
ಬಾಗಿಣ ಕೊಡ್ತಾರಲ್ಲ, ಅದಕ್ಕೆ ಯೂಸ್ ಆಗ್ತೈತಿ.
ಬಾಗಿಣ ಕೊಡ್ತಾರ, ಅದಕ್ಕೆ ಯೂಸ್ ಆಕತ್ತ. ಹೌದಾ?
ಮತ್ತೆ ಅಕ್ಕಿ ಸಾಲ್ಸೋದಕ್ಕೆ ಯೂಸ್ ಆಗ್ತೈತಿ.
ಅಕ್ಕಿ ಸಾಣ್ಸಕ್ಕೆ ಯೂಸ್ ಆಕತ್ತ. ಈಗ ಒಂದು ಕೆಲಸ ಮಾಡ್ತೀಯಾ? ಅಕ್ಕಿ ಯಾವ ಥರ ಸಾಣಿಸ್ತಾರ ನೋಡು.
ಹಿಂಗೆ ಸಾಲಿಸ್ತಾರೆ.
ಆ ಥರನ ಕರೆಕ್ಟಾಗಿ ತೋರ್ಸು.
ಹ್ಞೂ, ಹಿಂಗೆ ಸಾಲಿಸ್ತಾರೆ.
ಹಿಂಗೆ ಸಾಣಿಸ್ತಾರ? ನೀನು ಭಾರಿ ಜಾಣದಿ. ಸುಮಾರು ನೂರಾರು ವರ್ಷದಿಂದ ನಾವು ಏನು ಮಾಡ್ತಿದ್ದೇವಪ್ಪ ಅಂತಂದರೆ, ಅಕ್ಕಿ ಕೇರೋದನ್ನು ನೋಡ್ತಾ ಇದ್ರೆ ಕುತ್ಕಂದ್ರೆ ನಿದ್ದೆ ಬರೋದು. ಯಾಕಪ್ಪ ಕಾರಣ ಅಂತಂದರೆ ಆ ಥರದ್ದು ಒಂದು ಗಾಳಿ ಬರೋದು. ಇವತ್ತು ಆ ಥರ ಎಲ್ಲ ಬಿಟ್ಟು ಏನಾಗ್ಬಿಡತಿ, ಎಲ್ಲ ಮಿಷನರಿ, ಟೆಕ್ನಾಲಜಿ ಮಿಷನರಿ ಅಂತೇಳಿ ಎಲ್ಲ ಸಾಲ್ಟೆಕ್ಸ್ ಹಾಕಿ ಮನುಷ್ಯನ ಖಾಲಿ ಆಗ್ತದಾನೆ, ಎಲ್ಲ ಪ್ರಪಂಚನ ಖಾಲಿ ಆಗ್ತದೆ. ಕಾರಣ ಇಷ್ಟೇ, ಇವತ್ತೊಂದು ಕೈ ಕಸುಬಿಂದ ನಾವು ಏನೇ ಮಾಡಲಿ ಎಲ್ಲ ಅವ್ರಿಗೂ ಕೂಡ ಒಂದು ಒಳ್ಳೇದಾಗ್ತತಿ, ನಮಗೂ ಕೂಡ ಒಳ್ಳೇದಾಗ್ತತಿ. ವ್ಯಾಪಾರ ಎಷ್ಟು ಮಾಡಿದಿ ತಾಯಿ?
ನಾನು 300 ಏನೋ ಮಾಡಿದ್ದೀನಿ ಅಷ್ಟೇ.
300 ಮಾಡಿದೇನವ ನೋಡು. ಅತಿ ಹೆಚ್ಚಾಗಿ ಸುಮಾರು 3000 ರೂಪಾಯಿ ವ್ಯಾಪಾರ ಆಗ್ಬೇಕಾಗಿತ್ತು. ಯಾಕೆ ಮದುವೆ ಮುಂಜುಗಳು ಏನೋ ಸ್ವಲ್ಪ ಕಡಿಮೆ ಇರೋ ಕಾರಣದಿಂದ ಇವತ್ತು ಸ್ವಲ್ಪ ವ್ಯಾಪಾರ ಕಡಿಮೆ ಆಗೈತಿ. 5000 ಅಲ್ಲ 10,000 ತನಕ ಸಣ್ಣರಿದ್ದಾಗೆಲ್ಲ ನಾವು ನೋಡಿದೇವಿ ಸಂತೆ ವ್ಯಾಪಾರ ಭಾಳ ದೊಡ್ಡ ವ್ಯಾಪಾರ. ಇವತ್ತು ಒಂದು ಕಸ್ಮರ್ಗೆ ಹೇಳ್ಬೇಕಂತಂದರೆ ಈ ಕಸ್ಮರ್ಗಿನ ನೋಡ್ತಾ ಇರ್ಬೋದು ನೀವು ಯಾವ ಥರ ಐತಿ ಕಸ್ಮರ್ಗೆ ಅಂತೇಳಿ. ಈ ಕಸ್ಮರ್ಗಿ ಅಂದೇ ಒಂದು ಭಾಳ ಇದನ್ನೇ ಐತಿ. ಯಾಕಪ್ಪ ಅಂತಂದ್ರೆ ಈ ಕಸ್ಮರ್ಗಿ ಮನೆಯಾಗ ಹೊಡೆಯೋದ್ರಿಂದ ದರಿದ್ರತನ ಕಮ್ಮಿ ಆಗಿರ್ತೈತಿ. ಆಮೇಲೆ ನಿದ್ದೆ ಬಂದಿಲ್ಲ ಅಂದ್ರೆ ತೆಲಿಗಿಂಬಿ ಹಿಡ್ಕೊಂಡು ಮಕ್ಕಂದ್ರೂ ಬರ್ತೈತಿ, ಲಾಸ್ಟ್ ಸೀಟ್ ಬಂದ್ರೆ ಕೈಗೆ ಬರ್ತೈತಿ. ಇದು ಎಲ್ಲದಕ್ಕೆ ಯೂಸ್ ಐತಿ, ಎಲ್ಲದನ್ನೂ ಯೂಸ್ ಮಾಡಿರಿ. ಈ ಕೈ ಕಸುಬು ಮಾಡೋರಿಗೆ ಒಂದು ಒಳ್ಳೆಯ ಬೆಲೆ ಕೊಡ್ರಿ, ಮರ್ಯಾದೆ ಕೊಡ್ರಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮನ ಮುಗಿಸ್ತದಾನೆ. ನಾನು ನಿಮ್ಮ ಹಸಿರು ಶಾಲ್ ಚಂದ್ರಣ್ಣ. ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ.